ಕುಶಾಲನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಪ್ರಮೋದ್ ಮುತ್ತಪ್ಪ, ಸದಸ್ಯರಾಗಿ ವಿಎಸ್ ಸಜಿ, ಸಂಗೀತ, ಕೆಆರ್ ಕಿರಣ್ ಕುಮಾರ್ ಅವರು ಬುಧವಾರ ಅಧಿಕಾರ ವಹಿಸಿಕೊಂಡರು. ಕುಶಾಲನಗರದ ಶ್ರೀ ಗಣಪತಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಪ್ರಾಧಿಕಾರದ ಕಚೇರಿಯಲ್ಲಿ ಹೋಮ ನೆರವೇರಿಸಿದ ಬಳಿಕ ನೂತನ ಪದಾಧಿಕಾರಿಗಳು ಅಧಿಕಾರ ಸ್ವೀಕಾರ ಮಾಡಿದರು. ನಂತರ ನಡೆದ ಸಭಾ ಕಾರ್ಯಕ್ರಮವನ್ನು ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಜನಸಾಮಾನ್ಯರ ಕೆಲಸ ಕಾರ್ಯಗಳು ಕಾನೂನಿನ ಚೌಕಟ್ಟಿನಲ್ಲಿ ನಡೆಯುವಂತಾಗಬೇಕು. ಜನಸೇವೆಗೆ ನೂತನ ಪದಾಧಿಕಾರಿಗಳು ಹಾಗೂ ಅಧಿಕಾರಿ ವರ್ಗದವರು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಅಧಿಕಾರದ ದರ್ಪ ತೋರದೆ ಕಚೇರಿಗೆ ಬರುವವರನ್ನು ಸೌಜನ್ಯದಿಂದ ಮಾತನಾಡಿಸಿ ರಾಜಕೀಯ ರಹಿತವಾಗಿ ಸ್ಪಂದಿಸುವ ಮೂಲಕ ಕುಶಾಲನಗರದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಬೇಕೆಂದು ಕರೆ ನೀಡಿದರು.
ಕೆಲವು ಕಾರ್ಯಕರ್ತರನ್ನ, ಕೆಲವು ಜನಪ್ರತಿನಿಧಿಗಳನ್ನ ಒಂದ್ ರೀತಿಲಿ ಗುರುತಿಸಂತ ಕಾರ್ಯಕ್ರಮ. ನೀವು ಹೇಳ್ದಂಗೆ ಪಾರ್ಟಿಯವ್ರಿಗೆ, ಕೆಲಸ ಮಾಡೋರಿಗೆ ಒಂದು ಆದ್ಯತೆ ಕೊಟ್ಟಿದ್ದಾರೆ. ಆಮೇಲೆ ಚುನಾಯಿತ ಪ್ರತಿನಿಧಿಯಾಗಿ ಹಲವಾರು ವರ್ಷದಿಂದ ಮಾಡ್ಕೊಂಡ್ ಬಂದಂತವ್ರಿಗೆ ಒಂದು ಅವಕಾಶ. ಹೌದು, ನೀವು ಹೇಳ್ದಂಗೆ ಒಂದ್ ಕುರ್ಚಿ ತುಂಬಾ ಜನ ಕೂರಕ್ ಆಗೋದಿಲ್ಲ, ಒಬ್ಬರೇ ಕೂರೋದು, ಅದು ಕುರ್ಚಿ ಪರ್ಮನೆಂಟ್ ಆಗೋದು ಇರೋದಿಲ್ಲ. ಇದೇ ಸಂದರ್ಭದಲ್ಲಿ ನೀವು ಹೇಳ್ದಂಗೆ ಯಾರ್ಯಾರು ಆ ಕುರ್ಚಿಗಳಂತ ಅಧಿಕಾರ ಕೂತ್ಕೊಂತ ಸಂದರ್ಭದಲ್ಲಿ ಎಲ್ಲಾರು ವಿಶ್ವಾಸಕ್ಕೆ ತಗೊಂಡು, ನೀವು ಹೇಳ್ದಂಗೆ ಯಾರ್ಯಾರು ಆ ಕುರ್ಚಿ ಆಕಾಂಕ್ಷಿಗಳು ಇದ್ದಿದಂತ ಸಂದರ್ಭದಲ್ಲಿ ಅವ್ರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿಶ್ವಾಸಕ್ಕೆ ತಗೊಂಡು ಈ ಯೋಜನಾ ಪ್ರಾಧಿಕಾರ ಕೆಲಸನ ನೀವು ನಾಲ್ಕು ಜನ ಒಗ್ಗಟ್ಟಾಗಿ ಸೇರ್ಕೊಂಡು ಒಂದು ಟೀಮ್ ಆಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೂ ನೀವು ಹೇಳ್ದಂಗೆ ನೀವು ಅವ್ರನ್ನೂ ದಾರಿ ತಪ್ಪಿಸ್ಬಾರ್ದು ಮೇಡಮ್, ಅವರು ನೀವು ದಾರಿ ತಪ್ಸಕ್ ಅವಕಾಶ ಮಾಡ್ಕೊಡ್ರಿ. ಯಾಕಂತಂದ್ರೆ ಇದು ಹಲವಾರು ವರ್ಷದಲ್ಲಿ ಒಂದೊಂದು ಸ್ವಲ್ಪ ಸ್ವಲ್ಪ ನೆಗೆಟಿವ್ ಪಬ್ಲಿಸಿಟಿ ಬಂದಿದೆ. ನಿನ್ನೆ ಮೊನ್ನೆ ಪರಿಸ್ಥಿತಿ ಎಲ್ಲ ನನಗೆ ನಾವು ಮಾಹಿತಿ ಪಡೆದಂತ ಸಂದರ್ಭದಲ್ಲಿ ಅಧಿಕಾರಿಗಳ ಹತ್ರ ಮಾತಾಡಿದ್ದೀನಿ. ನಾವು ಅಧಿಕಾರ ಸಿಕ್ಕಾಗ ಹೌದು, ಕೆಲವು ಟೈಮಲ್ಲಿ ನಾವು ದುರಂಕಾರದಲ್ಲಿ ಮಾತಾಡೋ ಸಂದರ್ಭದಲ್ಲಿ ಎಷ್ಟೋ ಜನಕ್ಕೆ ಬೇಸರ ಆಗಂತ ಕೆಲಸ ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ. ನನಗೆ ಗೊತ್ತಿರಂಗೆ ಈ ನಾಲ್ಕು ಜನ ನಾನು 2021ನೇ ಇಸ್ವಿಯಿಂದ, ಕೆಲವು ಜನ ಮುಂಚೆಯಿಂದ ಪರಿಚಯ, ಮಾತ್ರ ಕೆಲವು ಜನ 21ನೇ ಇಸ್ವಿಯಿಂದ ನನ್ನ ಪರಿಚಯ ಇರೋದ್ರಿಂದ ಇವ್ರು ನಾಲ್ಕು ಜನನು ಕತ್ ಬಗ್ಸ್ ಕೆಲಸ ಮಾಡೋರಂತೆ ನನ್ಗೆ ಗೊತ್ತಿರಂಗೆ. ಯಾರು ದುರಂಕಾರದಲ್ಲಿ ಬಾರ ಹೋಗುವಂತ ಆ ಮಟ್ಟಕ್ಕೆ ಇಲ್ಲಿಗಂಟ ನಾನು ನೋಡಿಲ್ಲ. ಇನ್ನು ಮುಂದೆ ನನಗೆ ಗೊತ್ತಿರಂಗೆ ಇವ್ರು ಯಾವ ಕಾರಣಕ್ಕೂ ಆ ದುರಂಕಾರದಲ್ಲಿ ಇಟ್ಕೊಂಡು ಕೆಲಸ ಮಾಡಿಲ್ಲ ಅಂತ ನನಗೆ ಅಭಿಪ್ರಾಯ ಇದೆ. ನನಗೆ ಅವ್ರ ಮೇಲೆ ವಿಶ್ವಾಸನೂ ಇದೆ. ಅದಕ್ಕೋಸ್ಕರ ನಮ್ಮ ಅಧಿಕಾರಿಗಳಿಗೂ ಅಷ್ಟೇ ಸಾಥ್ ಕೊಡ್ಬೇಕು ಅಂತ ನಿಮ್ ಜವಾಬ್ದಾರಿ ಇದೆ ಮೇಡಮ್. ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಕೆಲವು ಲಾಸ್ಟ್ ವೀಕ್ ಅಲ್ಲಿ ಮಾಧ್ಯಮ ಮುಖಾಂತರ ನಮ್ಮ ಸ್ನೇಹಿತರುಗಳೇ ಒಂದೊಂದು ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ಚಟುವಟಿಕೆ ನಡೀತು. ಆಫೀಸಲ್ಲಿ ಬರೋಂಥವ್ರ ಜನಕ್ಕೆ ದಯವಿಟ್ಟು ಗೌರವ ಅಂತ ಕೊಟ್ಟು ಮಾತಾಡ್ಸತ್ತು, ಅವ್ರಿಗೆ ವಿಶ್ವಾಸ ಇಟ್ಕೊಂಡು ಅವ್ರ ಕೆಲಸ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಕಾನೂನು ರೀತಿಲಿ ಏನೈತೆ ನಾವು ಕೆಲಸ ಮಾಡಿ ನಮ್ಮ ನೂತನ ಸದಸ್ಯರುಗಳಿಗೂ ಹೇಳಕ್ ಇಷ್ಟಪಡ್ತೀನಿ, ನೀವು ಕಾನೂನು ರೀತಿಲಿ ಕೆಲಸ ಮಾಡೋದ್ಕಿಂತ ಯಾವ ಕಾರಣಕ್ಕೂ ನನ್ನ ಸ್ನೇಹಿತರಾಗಿದ್ರು, ನಿಮ್ ಸ್ನೇಹಿತರಾಗಿದ್ರು, ಅಧಿಕಾರಿಗಳ ಸ್ನೇಹಿತರಾಗಿದ್ರು, ಕಾನೂನು ಚೌಕಟ್ಟು ಮಿತಿಮೀರಿ ಕೆಲಸ ಮಾಡಕ್ ಹೋಗ್ಬೇಡಿ ಅಂತ.
ಕೊಡಗು ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ ಮಾತನಾಡಿ, ಕೊಡಗಿನ ವಾಣಿಜ್ಯ ನಗರಿ ಕುಶಾಲನಗರ ವೇಗವಾಗಿ ಬೆಳೆಯುತ್ತಿದೆ. ಹಲವು ಪ್ರಮುಖ ಯೋಜನೆಗಳು ಇಲ್ಲಿ ಅನುಷ್ಠಾನಗೊಳ್ಳುತ್ತಿದ್ದು, ಇದನ್ನು ಸುಸೂತ್ರವಾಗಿ ನಿರ್ವಹಿಸಿ ಸಮರ್ಪಕವಾಗಿ ಅನುಷ್ಠಾನಗೊಳಿಸುವ ಜವಾಬ್ದಾರಿ ಪ್ರಾಧಿಕಾರಕ್ಕಿದೆ. ಕುಶಾಲನಗರವನ್ನು ಮತ್ತಷ್ಟು ಅಭಿವೃದ್ಧಿಗೊಳಿಸುವ ಅವಕಾಶವನ್ನು ನೂತನ ಪದಾಧಿಕಾರಿಗಳು ಎಲ್ಲರ ಸಹಕಾರದ ಮೂಲಕ ಸಮರ್ಥವಾಗಿ ನಿಭಾಯಿಸಬೇಕಿದೆ ಎಂದರು.
ನಗರ ಒಂದು ಪಟ್ಟಣ ಕೊಡಗಿನಲ್ಲಿ ವೇಗವಾಗಿ ಬೆಳೀತಿರುವಂಥ ಪಟ್ಟಣ. ಮಾನ್ಯ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಗುಂಡೂರಾಯರ ಒಂದು ಸ್ವಕ್ಷೇತ್ರ ಕೂಡ ಆಗಿದಂಥ ಒಂದು ಈ ಪಟ್ಟಣ. ಇದು ಕಳೆದ ಹಲವಾರು ವರ್ಷಗಳಿಂದ ಯಾವಾಗ ಗುಂಡೂರಾಯರು ಮುಖ್ಯಮಂತ್ರಿಗಳಾದರೋ ಆ ದಿವಸದಿಂದ ಇದರ ಒಂದು ಅಭಿವೃದ್ಧಿಯನ್ನು ಅವರ ಒಂದು ನೇತೃತ್ವದಲ್ಲಿ ಮತ್ತು ಅವರ ಒಂದು ಅಧಿಕಾರ ಕಳೆದ ಮೇಲೂ ಸಹ ಕುಶಾಲನಗರ ಅಂತ ಹೇಳೋದು ಕೂಡ ರಾಜ್ಯದಲ್ಲಿ ಒಂದು ಹೆಸರುವಾಸಿಯಾಗಿ ಗುರುತಿಸ್ಪಡಿಸ್ಕೊಂಡಂತ ಒಂದು ಸ್ಥಳ. ಹಾಗೆ ಕೆಲವಾರು ವರ್ಷಗಳಿಂದ ಕೊಡಗಿನಲ್ಲಿ ಒಂದು ಮುಖ್ಯವಾದ ಒಂದು ವ್ಯಾಪಾರ ಕೇಂದ್ರ ಕೂಡ ಕುಶಾಲನಗರ ಪಟ್ಟಣ. ಇವತ್ತು ಕುಶಾಲನಗರ ಭಾರಿ ವೇಗವಾಗಿ ಕೊಡಗಿನಲ್ಲಿ ಬೆಳೀತಿರುವ ಪಟ್ಟಣಗಳಲ್ಲಿ ಇವತ್ತು ಕೊಡಗಿನ ವಾಣಿಜ್ಯ ನಗರಿ ಅಂತ ಹೇಳಿದ್ರೆ ಒಂದು ಕುಶಾಲನಗರ ಒಂದು ಗೋಣಿಕೊಪ್ಪ ಅಂತ ಹೇಳೋದನ್ನ ನಾವೆಲ್ಲ ಹೇಳ್ತೀವಿ. ಅದೇ ರೀತಿ ಇವತ್ತು ಕುಶಾಲನಗರದ ಮುಂದಿನ ದಿನಗಳ ಒಂದು ಅಭಿವೃದ್ಧಿ ಮತ್ತು ಈಗಾಗಲೇ ಇದು ಪಟ್ಟಣ ಪಂಚಾಯತಿ ಕೂಡ ಆಗಿದ್ದು, ಅಲ್ಲ ಪುರಸಭೆ ಆಗಿದ್ದು ಮತ್ತು ಇಲ್ಲಿ ಹಲವಾರು ಉತ್ತಮ ಉತ್ತಮವಾದ ಅಭಿವೃದ್ಧಿ ಕೆಲಸಗಳಾಗುವ ಮೂಲಕ ಇವತ್ತು ನಾವು ಮುಂದಿನ ದಿನಗಳಲ್ಲಿ ಅದಕ್ಕೆ ಯಾವ ರೀತಿ ಚಾಲನೆ ಕೊಡಬೇಕು ಮತ್ತು ಇವತ್ತು ಪ್ರಾಧಿಕಾರಕ್ಕೆ ತುಂಬಾ ಜವಾಬ್ದಾರಿಯುತವಾದ ಒಂದು ಸ್ಥಾನಮಾನ ಇದೆ. ಇವತ್ತು ಪ್ರತಿಯೊಂದು ವಿಚಾರವನ್ನು ಗುರುತಿಸುವಂತ ಕೆಲಸ ಪ್ರಾಧಿಕಾರಕ್ಕಿದೆ. ಪಟ್ಟಣ ಒಂದು ಬೆಳೆಯುವಾಗ ಯಾವುದೇ ಒಂದು ಊರಾಗ್ಲಿ, ಗ್ರಾಮ ಆಗ್ಲಿ, ಒಂದು ಪಟ್ಟಣ ಆಗ್ಲಿ, ಜಿಲ್ಲೆ ಆಗ್ಲಿ ಬೆಳೆಯುವಾಗ ಅದಕ್ಕೆ ಒಂದು ಸುಸೂತ್ರವಾದ ಒಂದು ವ್ಯವಸ್ಥೆ ಅಥವಾ ನಕ್ಷೆ ಅಥವಾ ಅದರ ಒಂದು ಅಭಿವೃದ್ಧಿಗೆ ಒಂದು ಸೂತ್ರವನ್ನು ರೂಪಿಸುವಂತ ಕೆಲಸ ಕೆಲವೊಂದು ಅಧಿಕಾರ ವರ್ಗ ಇರ್ತದೆ. ಅದೇ ತರ ಈಗ ಕುಶಾಲನಗರ ಕೂಡ ಪ್ರಾಧಿಕಾರ ವರ್ಗಕ್ಕೆ ಭಾರಿ ಜವಾಬ್ದಾರಿಯುತವಾದಂತ ಕೆಲಸ ಇದೆ. ಇದನ್ನು ಭಾರಿ ಸುಸೂತ್ರವಾಗಿ ನಡೆಸಿಕೊಂಡು ಮುಂದಿನ ದಿನಗಳಲ್ಲಿ ಏನು ಈ ಕುಶಾಲನಗರಕ್ಕೆ ಒಂದು ಉತ್ತಮವಾದ ಹೆಸರಿದೆ ಅದನ್ನು ಇನ್ನೂ ಒಂದು.
ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಮಂಜುನಾಥ್ ಗುಂಡೂರಾವ್ ಮಾತನಾಡಿ, ನೂತನ ಪದಾಧಿಕಾರಿಗಳ ಅವಧಿಯಲ್ಲಿ ಕುಶಾಲನಗರದ ಕೆರೆಗಳು ಅಭಿವೃದ್ಧಿ ಹೊಂದಬೇಕಿದೆ ಎಂಬ ಆಶಯ ವ್ಯಕ್ತಪಡಿಸಿದರು. ಪ್ರಮುಖ ಕೆರೆಯಾದ ತಾವರೆಕೆರೆಯನ್ನು ಉತ್ತಮ ಪ್ರವಾಸಿ ತಾಣವಾಗಿಸುವ ಯೋಜನೆ ಮತ್ತೆ ಸಾಕಾರಗೊಳ್ಳಬೇಕು. ನೂತನ ಪದಾಧಿಕಾರಿಗಳು ಯಾವುದೇ ಒತ್ತಡಕ್ಕೆ ಮಣಿಯದೆ ದೂರದೃಷ್ಟಿಯ ಯೋಜನೆಗಳನ್ನು ಕಾರ್ಯಗತಗೊಳಿಸಬೇಕೆಂದು ಹೇಳಿದರು.
ವಿಶೇಷ ಅಧಿಕಾರಗಳಲ್ಲಿ ಈ ನಾಮನಿರ್ದೇಶನ ಅಧಿಕಾರಿಗಳು ಒಂದು ಪ್ರಮುಖ ಪಾತ್ರ ವಹಿಸ್ತದೆ. ಕುಶಾಲನಗರ ಈ ನಗರಕ್ಕೆ ನಗರ ಕಾಂಗ್ರೆಸ್ ಅಧ್ಯಕ್ಷ ಆಗಿ ಸತತವಾಗಿ 3 ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಂತ ಪ್ರಮೋದ್ ಮುತ್ತಪ್ಪ ಅವರಿಗೆ ಪಕ್ಷ ಹಾಗೂ ಶಾಸಕರು ಇಲ್ಲಿ ಪಕ್ಷ ಅವರ ಪಕ್ಷದಾದಂತ ಅಧ್ಯಕ್ಷರುಗಳಿಗೆ ಮತ್ತು ಪಕ್ಷಕ್ಕೆ ದುಡಿದಂತವ್ರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸುವಂತ ಒಂದು ವ್ಯವಸ್ಥೆ ಅಡಿಯಲ್ಲಿ ನಮ್ಮ ಪ್ರಮೋದ್ ಮುತ್ತಪ್ಪ ಮತ್ತು ಇತರೆ ನಾಮನಿರ್ದೇಶಕರು ಸಜಿ ಅವರು ಸಾಧಾರಣ ಒಂದು 30 ವರ್ಷದಿಂದ 30-40 ವರ್ಷದಿಂದ ಅವರು ಕಾಂಗ್ರೆಸ್ ಬಿಟ್ಟು ಆಚೆ ಈಚೆ ಕೆಲಸ ಮಾಡಿದವರಲ್ಲ. ಹಾಗೆ ನಮ್ಮ ಕಿರಣ್ ಯೂತ್ ಕಾಂಗ್ರೆಸ್ ಇಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಸಂಗೀತ ಅವರು ಮುಣಸೋಗೆ ಗ್ರಾಮ ಪಂಚಾಯತಿಯಿಂದ ಇತ್ತೀಚೆಗೆ ಕುಶಾಲನಗರಕ್ಕೆ ಸೇರಿದಾಗ ಅಲ್ಲಿ ಸದಸ್ಯರಾಗಿ ಬಂದಿದ್ದಾರೆ. ಇಷ್ಟು ಇವತ್ತಿನ ವಿಸ್ತಾರ. ಹಾಗೂ ಮಾಜಿ ಅಧ್ಯಕ್ಷ ಈ ಯೋಜನಾ ಪ್ರಾಧಿಕಾರಕ್ಕೆ ಅಂತ ಹೇಳುವಂತ ವಿಚಾರದಲ್ಲಿ ಮೊದಲನೇದಾಗಿ ಈ ಕೂಡ ಅನ್ನೋ ಶಬ್ದ ಇದು ಕುಶಾಲನಗರ್ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಲ್ಲ, ಇದು ಕುಶಾಲನಗರ ಯೋಜನಾ ಪ್ರಾಧಿಕಾರ. ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಗೂ ಯೋಜನಾ ಅದೇ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಂತ ಹೇಳಿದ್ರೆ ಅದು ಅವರಿಗೆ ಜಾಗಗಳನ್ನ ತಕೊಂಡು ಲೇಔಟ್ ಮಾಡಿ ಅವರಾಗೆ ಜನರಿಗೆ ಕೊಡುವಂತ ಒಂದು ವ್ಯವಸ್ಥೆ ಇರ್ತದೆ. ಅದು ಕೊಡಗು ಜಿಲ್ಲೆಯಲ್ಲಿ ಮಡಿಕೇರಿಯಲ್ಲಿ ಮಾತ್ರ ಇದೆ. ಇದು ಬರೀ ಪ್ಲಾನಿಂಗ್ ಅಥಾರಿಟಿ, ಒಂದು ಯೋಜನಾ ಪ್ರಾಧಿಕಾರ ಅಂತ ಹೇಳಿದ್ರೆ ಇದರ ಅಧಿಕಾರ ವ್ಯಾಪ್ತಿ ಕನ್ವರ್ಷನ್ ಬರುವಂತ ಲೇಔಟ್ಗಳು 20 ಸೆಂಟ್ಗಿಂತ ಮೇಲಿರಬೇಕು. ಯಾವುದೇ ಮನೆಯ ಪ್ಲಾನಿಂಗ್ ಏನು ಇರ್ಬೋದು ಈ ಸದಸ್ಯರಿಗಾಗ್ಲಿ ಅಧ್ಯಕ್ಷರಿಗಾಗ್ಲಿ ಬರೋದಿಲ್ಲ ಅದು. ಯಾಕಂದ್ರೆ ಜನರ ಮನಸ್ಸಲ್ಲಿ ಒಂದು ಪ್ರತಿಯೊಂದು ಕೂಡ ಅವರ ಕಂಟ್ರೋಲ್ ಇರ್ತದೆ ಅನ್ನೋ ಒಂದು ತಪ್ಪು ಭಾವನೆಗೆ ಆ ತರ ಕೂಡ ಸದಸ್ಯರು ಯಾ ಅಧ್ಯಕ್ಷರ ಕೈ ಕೆಳಗೆ ಅದು ಇರೋದಿಲ್ಲ, ಕೈ ಕಂಟ್ರೋಲ್. ಅದೇನಿದ್ರು ನಮ್ಮ ಸಹಕಾರಿ ಕಾರ್ಯದರ್ಶಿ ಅವ್ರು ಮಾಡ್ತಾ ಇರ್ತಾರೆ. ಸೊ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಗಿರುವಂತ ಪವರ್ಸ್ ಯಾವುದೇ ನಮ್ಮ ಯೋಜನಾ ಪ್ರಾಧಿಕಾರಕ್ಕೆ ಇಲ್ಲ. ಇದು ಮೊದಲನೇ ವಿಚಾರ. ಹಾಗೆ ನಮ್ಮ ಸರ್ಕಾರ ಬಂದ ಮೇಲೆ ಹಲವಾರು ಯೋಜನೆಗಳನ್ನ ನಾವು
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಕುಶಾಲನಗರ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಊರಿನ ಆಸ್ತಿಗಳನ್ನು ಉಳಿಸುವಲ್ಲಿ ಪ್ರಾಧಿಕಾರದ ಪದಾಧಿಕಾರಿಗಳು ಶ್ರಮಿಸಬೇಕು. ಎಲ್ಲರಿಗೂ ಮಾದರಿಯಾಗಿ ಕಾರ್ಯನಿರ್ವಹಿಸಬೇಕು. ಪಕ್ಷಕ್ಕಾಗಿ ದುಡಿಯುವವರಿಗೆ ಅಧಿಕಾರ ಸ್ಥಾನಮಾನ ಒಲಿದು ಬರಲಿದೆ. ಕುಶಾಲನಗರಕ್ಕೆ ಮತ್ತಷ್ಟು ಹೊಸ ಯೋಜನೆಗಳು ಜಾರಿಗೊಳ್ಳುತ್ತಿರುವುದು ಹೆಮ್ಮೆಯ ವಿಚಾರ ಎಂದರು.
ಅಲ್ಲ, ಪಕ್ಷದಲ್ಲೂ ಕೂಡ ಒಂದಷ್ಟು ಐಕ್ಯತೆಯನ್ನ, ಅನ್ಯೋನ್ಯತೆಯನ್ನ, ಪ್ರೀತಿಯ ವಾತಾವರಣವನ್ನ ಎಲ್ಲರೂ ಒಂದಷ್ಟು ಒಗ್ಗಟ್ಟಾಗಿ ಮುಂದುವರಿಯುವಂಥ ಧೋರಣೆಯ ಮೂಲಕ ಇಲ್ಲಿ ಆರೋಗ್ಯಪೂರ್ಣವಾದ ಒಂದು ಪಕ್ಷವನ್ನು ಕಟ್ಟುವ ದಿಶೆಯಲ್ಲಿ ನಾವೆಲ್ಲರ ಪ್ರಯತ್ನ, ಎಲ್ಲರ ಸಾಂಘಿಕ ಪ್ರಯತ್ನ ಇದೆ, ಒಬ್ಬಿಬ್ಬರ ಪ್ರಯತ್ನ ಅಲ್ಲ. ಸೊ ಅದರ ಫಲವಾಗಿ ಅನೇಕ ಫಲಿತಾಂಶಗಳನ್ನು ಕೂಡ ನಾವು ಪೂರಕವಾಗಿ ನಾವು ಪಡ್ಕೊಂಡಿದ್ದೇವೆ. ಇವತ್ತು ನಮ್ಮಲ್ಲಿ ಪೈಪೋಟಿಗಳು ಸಹಜ, ಎಲ್ಲರನ್ನೂ ಸಮಾಧಾನ ಏಕಕಾಲದಲ್ಲಿ ಪಡಿಸಲಿಕ್ಕೆ ಆಗೋದಿಲ್ಲ. ಒಂದಷ್ಟು ಸಣ್ಣ ಪುಟ್ಟ ಅಸಮಾಧಾನಗಳು ಸಹಜವಾಗಿರ್ತದೆ, ಏನೋ ಆಕಾಂಕ್ಷೆಗಳಿರ್ತದೆ, ಅವೆಲ್ಲರನ್ನೂ ಕೂಡ ಸರಿಪಡಿಸ್ಕೊಂಡು ಹೋಗುವಂತ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡಿದ್ದೀವಿ. ಶ್ರೀಯುತ ಮಂತರಗೌಡರು ಮುಂಚೂಣಿಯಲ್ಲಿ ನಿಂತ್ಕೊಂಡು, ನಾವೆಲ್ಲರೂ ಮುಂಚೂಣಿಯಲ್ಲಿ ನಿಂತ್ಕೊಂಡು ಯಾರಿಗೂ ಅಸಮಾಧಾನ ಬರದಿದ್ದಾಗ ಎಲ್ಲರೂ ಸಮಾಧಾನಿಸ್ಕೊಂಡು ಹೋಗುವಂಥ ಕೆಲಸಗಳನ್ನ ಮಾಡಿದ್ದೇವೆ. ಸೊ ಒಂದು ಪಾಲಿಸಿಯ ಮೇಲೆ, ಒಂದು ಮಾನದಂಡದ ಮೇಲೆ ಯಾವುದೇ ನಗರ ಅಧ್ಯಕ್ಷಗಳಾಗಿದ್ದರೂ ಅವರಿಗೆ ನಾವೊಂದು ಪಕ್ಷಕ್ಕಾಗಿ ದುಡಿದಿದ್ದಾರೆ, ನಗರ ಅಧ್ಯಕ್ಷರಾಗಿದ್ದಾರೆ, ಆ ಕಾರಣಕ್ಕಾಗಿ ಅವರಿಗೆ ಮೊದಲ ಪ್ರಾಶಸ್ತ್ಯ ಕೊಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಸೊ ಇವತ್ತು ಪಕ್ಷಕ್ಕಾಗಿ ದುಡಿದಂಥ ಶ್ರೀಯುತ ಪ್ರಮೋದ್ ಮುತ್ತಪ್ಪನವ್ರನ್ನ ಪ್ರಥಮ ಅವಧಿಯಲ್ಲಿ ಅವರಿಗೆ ಅವಕಾಶವನ್ನು ನೀಡಲಾಗಿತ್ತು. ಸೊ ಎರಡನೇ ಅವಧಿ ಬಹುಶಃ ನಮ್ಮ ನಾಯಕರುಗಳಿಗೆ, ಹಿರಿಯ ನಾಯಕರಿಗೆ ಸಹಜವಾಗಿ ಸಿಗುತ್ತೆ. ಜ್ಯೇಷ್ಠತೆಯನ್ನು ಪರಿಗಣಿಸಿಕೊಂಡು, ಪ್ರಾಂತ್ಯವನ್ನು ಪರಿಗಣಿಸಿಕೊಂಡು, ಜಾತಿ, ಜನಾಂಗ, ಹಿಂದುಳಿದ ವರ್ಗ, ದಲಿತ, ಅಹಿಂದ ಎಲ್ಲ ಗುಂಪುಗಳನ್ನ ಪರಿಗಣಿಸಿಕೊಂಡು, ಎಲ್ಲ ಧರ್ಮವನ್ನು ಪರಿಗಣಿಸಿಕೊಂಡು, ಎಲ್ಲರನ್ನೂ ಸಮಾಧಾನ ತೂಗಿಸ್ಕೊಂಡು ಹೋಗ್ತಿರುವಂಥದ್ದಕ್ಕೆ ನಾವೊಂದು ಮೇಲ್ಪಂಕ್ತಿ ಹಾಕೊಂಡು ಇಲ್ಲಿ ಕುಶಾಲನಗರದಲ್ಲಿ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೀವಿ. ಸೊ ಎಲ್ಲರನ್ನೂ ಒಟ್ಟಾಗಿ ತೆಗೆದುಕೊಂಡು ಹೋಗೋದ್ರಲ್ಲೂ ಕೂಡ ನಮ್ಮ ಹೆಗ್ಗಳಿಕೆ ಇದೆ. ಇಲ್ಲಿ ತಾಲೂಕು ಕೇಂದ್ರವನ್ನಾಗಿಸುವಂಥ ಒಂದು ಪ್ರಯತ್ನ, ಅದೊಂದು ದಿವ್ಯ ತಪಸ್ಸಿನ ಹೋರಾಟ, ಆ ತಪಸ್ಸಿನಂಥ ಹೋರಾಟ, ಅದು ಮನೆ ಮನೆಯ ಹೋರಾಟ, ಇನ್ನಂದೂ ಕಂಡು ಕೇಳಿರದ.
ನೂತನ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ ಮಾತನಾಡಿ, ಸ್ಥಾನಮಾನಗಳಿಗೆ ಪೈಪೋಟಿ ಸಾಮಾನ್ಯ. ಸಿಕ್ಕ ಅಧಿಕಾರವನ್ನು ಸಮರ್ಥವಾಗಿ ಬಳಸಿಕೊಂಡು ಜನಸಾಮಾನ್ಯರ ಸೇವೆಗೆ ನೂತನ ಪದಾಧಿಕಾರಿಗಳು ಪ್ರಾಮಾಣಿಕವಾಗಿ ಪ್ರಯತ್ನಿಸುವುದಾಗಿ ತಿಳಿಸಿದರು.
ಏನು ಒಂದು ನನ್ನ ಪಕ್ಷ ನನಗೆ ಅಧಿಕಾರವನ್ನು ತಂದುಕೊಟ್ಟಿದೆ, ತುಂಬ ಸಂತೋಷದ ಸುದ್ದಿ. ಏನಕ್ಕಂತಂದರೆ ನಮ್ಮ ಎದುರುಗಡೆ ಕೂತಿರೋರು ಏನು ಕಾರ್ಯಕರ್ತರು ಅಥವಾ ನನ್ನ ಸ್ನೇಹಿತರು ಯಾರಿದ್ದಾರೆ, ಅವ್ರಿಗೆ ನಾನು ಏನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಅಂತಂದರೆ, ನಾವು ನಮ್ಮ ಪಕ್ಷಕ್ಕೆ ದುಡಿದಲ್ಲಿ ನಾನೊಂದು ಸತತವಾಗಿ 25 ವರ್ಷದಿಂದ ನಾನು ನನ್ನ ಪಕ್ಷದಲ್ಲಿದ್ದೀನಿ. ಆಗ ನಾನು ನಮ್ಮ ಪಕ್ಷಕ್ಕೆ ಸೇರಿದಾಗ ನಮ್ಮ BJ Arun Kumar ಅವರು, ನಮ್ಮ BJ Manjunath ಅವರು ಸಹೋದರರವರು, ಅವರು ನನ್ನ ಕರ್ಕೊಂಡು ಬಂದು ನನ್ನ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಮಾಡ್ತಾರೆ. ಎಲ್ಲಿ ಕುಶಾಲನಗರದ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಮಾಡ್ತಾರೆ. ಆಗ್ಲಿಂದ ನಾನು ಸಂಘಟನೆ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಅದ ಮಾಡದಿರ್ಬೇಕಾದ್ರೆ ತುಂಬ ವಿರೋಧ ಇತ್ತು ನನಗೆ. ನಮ್ಮ ಈಗ ಯಾರೋ ತುಂಬ ಸ್ನೇಹಿತರಿದ್ದಾರೆ, ಅವರೆಲ್ಲ ನನಗೆ ವಿರೋಧ ಮಾಡಿದರು. ಆಗ ವಿರೋಧ ಮಾಡಿದರು. ಅವ್ರನ್ನೂ ಜೊತೆಗೆ ಸೇರಿಸ್ಕೊಂಡು ಪಕ್ಷವನ್ನು ಬೆಳೆಸ್ಕೊಂಡು ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಿಕೊಂಡು ಕುಶಾಲನಗರ ಅಭಿವೃದ್ಧಿಗೆ ಶ್ರಮಿಸುತ್ತಾ ಪಕ್ಷ ಮತ್ತು ಶ್ರಮಿಸುತ್ತಾ ನಾನು ಒಂದು ಸಲ ಪುರಸಭೆ ಎಲೆಕ್ಷನ್ಗೆ ಸ್ಪರ್ಧೆ ಮಾಡಿದೆ. ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದೆ. ಸ್ಪರ್ಧೆ ಮಾಡಿದಾಗ ನಾನು ಮೊದಲನೇ ಸಲ ನಾನು ನಮ್ಮ ಪಕ್ಷದಿಂದ ನನಗೆ ಬಿ ಫಾರ್ಮ್ ಕೊಟ್ಟಾಗ ನಾನು ಸ್ವತಂತ್ರ ಅಭ್ಯರ್ಥಿ. ಮತ್ತು ಎರಡನೇ ಸಲ ನನಗೆ ಆಗ ಪಟ್ಟಣ ಪಂಚಾಯಿತಿ ಆಯಿತು. ಪಟ್ಟಣ ಪಂಚಾಯಿತಿ ನನಗೆ ಮತ್ತೆ ಪಕ್ಷ ನನ್ನನ್ನು ಗುರುತಿಸಿ ನನಗೆ ಮತ್ತೆ ಒಂದು ಬಿ ಫಾರ್ಮ್ ಕೊಟ್ಟರು. ಬಿ ಫಾರ್ಮ್ ಕೊಟ್ಟಾಗ ನಾನು ಅತ್ಯಧಿಕ ಮತಗಳಲ್ಲಿ ಆಗ ನಾನು ಗೆದ್ದೆ. ನಾನು ಮತ್ತು ಅದೇ ರೀತಿ ಪುರಸಭೆ ಆಯ್ತು. ಪುರಸಭೆ ಮತ್ತೆ ಎರಡನೇ ಬಾರಿ ಪುನಃ ಬಿ ಫಾರ್ಮ್ ಕೊಟ್ಟರು. ಬಿ ಫಾರ್ಮ್ ಕೊಟ್ಟಾಗ ಪುನಃ ನಾನು ಎಲೆಕ್ಷನಲ್ಲಿ ನನ್ನ ವಾರ್ಡಿನ ಏನು ಮತದಾರರಿದ್ದಾರೆ, ನನಗೆ ಅತ್ಯಂತ ಪ್ರೀತಿ ತೋರಿಸಿ ನನ್ನನ್ನು ಗೆಲ್ಲಿಸಿದ್ದಾರೆ.
ಈ ಸಂದರ್ಭ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಕೆಪಿ ಚಂದ್ರಕಲಾ, ತಹಶೀಲ್ದಾರ್ ಕಿರಣ್ ಗೌರಯ್ಯ, ಪುರಸಭಾ ಮುಖ್ಯಾಧಿಕಾರಿ ಕೃಷ್ಣಪ್ರಸಾದ್, ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಸ್ವಾತಿ ಸೇರಿದಂತೆ ಪುರಸಭಾ ಸದಸ್ಯರು, ಕಾಂಗ್ರೆಸ್ನ ವಿವಿಧ ಘಟಕಗಳ ಪ್ರಮುಖರು ಹಾಜರಿದ್ದರು.